ಮಂಡ್ಯ ಜಿಲ್ಲೆಯ ರಾಜಕಾರಣದ ಚರಿತ್ರೆಯಲ್ಲೇ ದಲಿತ ಸಮುದಾಯಕ್ಕೆ ಇಷ್ಟೊಂದು ವಿಪುಲವಾಗಿರ್ತಕ್ಕಂಥ ಅವಕಾಶಗಳನ್ನು ಕೊಟ್ಟಂಥ ಉದಾಹರಣೆ ಈ ಹಿಂದೆ ಎಂದೂ ಇರಲಿಲ್ಲ. ಭಾಳ ಬಾರಿ ನಾವು ಚಳುವಳಿಗಾರರು ಅಸಮಾಧಾನದ ಮಾತುಗಳನ್ನು ಆಡ್ಕೊಂಡಿರೋದು ಉಂಟು. ಎಲ್ಲವನ್ನೂ ಒಂದೇ ಜಾತಿಗೆ ಇಲ್ಲಿ ಕೊಡ್ತಾರೆ, ರಿಸರ್ವೇಷನ್ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಮಳವಳ್ಳಿ MLA ನಿಲ್ಲೋದಕ್ಕೆ ಶೆಡ್ಯೂಲ್ ಕಾಸ್ಟ್ನವ್ರಿಗೆ ಮಾತ್ರ ಕಾರಣ, ಅವ್ರಿಗೆ ಮಾತ್ರ ಅವಕಾಶ, ಹಂಗಾಗಿ ಅದು ಬಿಟ್ಟರೆ ಮಿಕ್ಕದೆಲ್ಲ ಇವರೇ ಇರ್ತಾರೆ ಅನ್ನೋ ಒಂದು ಅಸಮಾಧಾನದ ಮಾತುಗಳು ನಮಗೆ ಬರ್ತಾಯಿತ್ತು. ಯಾಕೆಂದರೆ ಚಳುವಳಿಯಲ್ಲಿ ಸಾಮಾಜಿಕ ನ್ಯಾಯ, ಸಮಾನತೆಯನ್ನು ಕುರಿತು ನಾವು ಮಾತಾಡ್ತಾ ಇರುವಂಥ ಸಂದರ್ಭದಲ್ಲೆಲ್ಲ ಈ ಒಂದು ಉದಾಹರಣೆಯನ್ನು ನಾವು ಮಾತಾಡ್ಕೊತಿದ್ದೋ. ಆದರೆ ಇದೇ ಪ್ರಥಮ ಬಾರಿಗೆ ಬಹುಶಃ ರಾಜ್ಯ ಮಟ್ಟದ 3 ಹುದ್ದೆಗಳನ್ನು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು 3 ಹುದ್ದೆಗಳನ್ನು ಪರಿಶಿಷ್ಟ ಜಾತಿ ಮಂಡ್ಯ ಜಿಲ್ಲೆಯವರು ಕೊಟ್ಟಿದ್ದಾರೆ. ಅದೇ ರೀತಿ ಬಹುಶಃ ಸುಮಾರು 50 ವರ್ಷಗಳ ಹಿನ್ನೆಲೆ ಇರ್ತಕ್ಕಂಥ ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಈವರೆಗೆ ಒಬ್ಬ ದಲಿತನ ಅಧ್ಯಕ್ಷರನ್ನು ಮಾಡಿದಂಥ ಉದಾಹರಣೆಗಳಿರಲಿಲ್ಲ. ಅದು ಕೂಡ ಇದೇ ಸಂದರ್ಭದಲ್ಲಿ ಆಗಿದೆ. ಈ ಸಂದರ್ಭದಲ್ಲಿ BP Prakash ಅವರನ್ನು ಮೂಡಾ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಹಾಗೆಯೇ ನರೇಂದ್ರ ಸ್ವಾಮಿಯವರು ಶಾಸಕರು, ಮಳವಳ್ಳಿ ಕ್ಷೇತ್ರ, ಅವರಿಗೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರನ್ನಾಗಿ ಮಾಡಲಿಲ್ಲ. ಭಾಳ ಮುಖ್ಯವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ಒಂದು ಆಯೋಗ ಇದೆ, SC/ST ಆಯೋಗ. ಆ ಆಯೋಗಕ್ಕೆ ಬೇರೆ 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 ಕಡೆಯಿಂದ ಶೆಡ್ಯೂಲ್ ಕಾಸ್ಟ್ನವ್ರನ್ನೂ ಒಂದಷ್ಟು ಹಾಕಿದ್ದಾರೆ ಈವರೆಗೆ. ಬಟ್ ಮಂಡ್ಯ ಜಿಲ್ಲೆಯಲ್ಲಿ ಈ ಮಂಡ್ಯ ಜಿಲ್ಲೆಯಲ್ಲಿ ಡಾಕ್ಟರ್ ಮೂರ್ತಿ ಅಂತ ಏನಿದ್ದಾರೆ, ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಒಳ್ಳೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಮೂರ್ತಿಯವರಿಗೆ, ರಿಯಲ್ ಮೂರ್ತಿಯವರಿಗೆ ಅವರಿಗೆ ಆ SC/ST ಆಯೋಗದ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಆಮೇಲೆ ಕಾಂಗ್ರೆಸ್ ಮುಖಂಡರಾಗಿದ್ದಂಥ ವಿಜಯಲಕ್ಷ್ಮಿ ರಘುನಂದನ್ ಅವರನ್ನು ರಾಜ್ಯ ಸಣ್ಣ ಕೈಗಾರಿಕಾ ನಿಗಮದ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಇಷ್ಟೊಂದು ಒಂದು ರೀತಿಯ ಸಿಂಹ ಪಾಲು ಅಂತ ಹೇಳ್ತಾರಲ್ಲ, ಹಾಗೆ ಆ ಥರದ ಒಂದು ಪಾಲನ್ನು ಇವತ್ತು ಈ ಸಮುದಾಯಕ್ಕೆ ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಖುಷಿ ತಂದಿದೆ. ಯಾಕೆ ಅಂತ ಹೇಳಿದರೆ, ಭಾಳ ದಿನದಿಂದ ನಾವು ಅನೇಕ ಸಾರಿ ಗೊಣಗಾಟ ಮಾಡ್ಕೊಂಡಿದ್ದೀವಿ, ಅಸಮಾಧಾನದ ಮಾತುಗಳನ್ನ ಆಡ್ಕೊಂಡಿದ್ದೀವಿ. ಏನಪ್ಪ ಇದು, ಎಲ್ಲವೂ ಅವರೇ ಆಗ್ತಾರೆ, ಶುಗರ್ ಫ್ಯಾಕ್ಟ್ರಿಗೂ ಅವರೇ ಆಗ್ತಾರೆ, DCC bank ಅವರೇ ಆಗ್ತಾರೆ, ಮನ್ಮುಲ್ಗೂ ಅವರೇ ಆಗ್ತಾರೆ ಅಂತ ಅಸಮಾಧಾನದ ಮಾತುಗಳು ನಮ್ಮ ಬಂದಿದ್ದು ನಿಜ. ಆದರೆ ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ, ಬಂದಿದೆ, ಸಿಕ್ಕಿದೆ. ಹಾಗಾಗಿ ಒಂದು ಈ ಎಲ್ಲರಿಗೆ ಈಗ ಯಾರು ಅವಕಾಶಗಳನ್ನು ಪಡ್ಕೊಂಡಿದ್ದಾರೆ ಅವರಿಗೆ ಮತ್ತು ಅವಕಾಶಗಳನ್ನು ಕೊಡಲಿಕ್ಕೆ ಕಾರಣ ಆಗಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ಜೊತೆಗೆ ಸ್ಥಳೀಯವಾಗಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ನಮ್ಮ ಚಲುವರಾಯಸ್ವಾಮಿಯವರಿಗೆ ಮತ್ತು ಸ್ಥಳೀಯ ಶಾಸಕರಾಗಿರ್ತಂಥ, ಅದರಲ್ಲೂ ಭಾಳ ಮುಖ್ಯವಾಗಿ ಬೇರೆ ಏನು ಬೇಕಾದ್ರೂ ದಕ್ಬೋದೇನೋ, ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನಾಗೋದು ಅಷ್ಟು ಸುಲಭದ ಮಾತಾಗಿರಲಿಲ್ಲ ನಮ್ಮ ಜಿಲ್ಲೆಯ ಇದರೊಳಗೆ. ಇದೇ ಪ್ರಥಮ ಬಾರಿಗೆ BP Prakash ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಸಹಜವಾಗಿ ನಮಗೆಲ್ರಿಗೂ ಸಂತೋಷ ಆಗಿದೆ.
ದಲಿತ ಸಮುದಾಯದ ಮುಖಂಡರುಗಳಿಗೆ ಹೆಚ್ಚಿನ ಆದ್ಯತೆ ನೀಡಿರುವುದು ಒಂದು ಇತಿಹಾಸ ದಾಖಲೆ ಆಗ್ತಾ ಇದೆ. ಹಾಗಾಗಿ ಈ ಸಂಭ್ರಮವನ್ನು ನಾವು ಸಂಭ್ರಮಿಸೋದು ನಾವು ಒಳೊಳಗಡೆ ಮನಸ್ಸಲ್ಲೇ ಇದ್ದು ಅದನ್ನು ಒಂದು ವೇದಿಕೆ ರೂಪದಲ್ಲಿ ಮಾಡಿ ಒಂದು ಅದಕ್ಕೆ ಯಾರು ಕಾರಣರಾಗಿದ್ದಾರೋ ಆ ಹುದ್ದೆಗಳನ್ನ ನೀಡೋದಕ್ಕೆ ಅವರಿಗೆ ಒಂದು ಕೃತಜ್ಞತೆ ಸಲ್ಲಿಸುವಂಥ ಕಾರ್ಯಕ್ರಮ ಆಗಬೇಕು. ಜೊತೆಗೆ ಈ ಹುದ್ದೆಗಳನ್ನ ಪಡೆದಿದ್ದಾರಲ್ಲ ನಮ್ಮ ಮುಖಂಡರುಗಳು, ಅವ್ರಿಗೂ ಕೂಡ ಒಂದು ಗೌರವ ಸಮರ್ಪಣೆಯನ್ನು ನಮ್ಮ ಎಲ್ಲ ದಲಿತ ಸಮುದಾಯಗಳ ಒಟ್ಟಿಗೆ ಕೂಡಿ ಸಂಘಟನೆಗಳ ಒಟ್ಟಿಗೆ ಅದನ್ನು ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ಹಾಗಾಗಿ ಅದು 28ನೇ ತಾರೀಕು ಭಾನುವಾರದಂದು ಜರುಗ್ತಾ ಇದೆ. ಹಾಗಾಗಿ ಎಲ್ಲ ಮಂಡ್ಯ ಜಿಲ್ಲೆಯ ಎಲ್ಲ ಪ್ರಗತಿಪರರು, ಸಂಘಟನೆ ಮುಖಂಡರುಗಳು ಕೂಡ ಆಗಮಿಸ್ತಾ ಇದ್ದಾರೆ.
ನಮ್ಮ ಉಸ್ತುವಾರಿ ಮಂತ್ರಿಗಳಾದ ಚಲುವರಾಯಸ್ವಾಮಿ ಅವ್ರಿಗೂ ಕೂಡ ವಿಶೇಷವಾಗಿ ಅಭಿನಂದಿಸ್ತೀವಿ. ಇವರು ಪ್ರಮುಖ ಪಾತ್ರ ನಮ್ಮ ಸಂಘಟನೆ ಮುಖಂಡರುಗಳ ಮನವಿ ಮೇರೆಗೆ ಪ್ರಮುಖ ಪಾತ್ರ ವಹಿಸಿ ಇವತ್ತು 4 ಸ್ಥಾನ ನಮಗೆ ಅಗ್ರಸ್ಥಾನ. ನಮಗೆ ಬೇರೆ ಜಿಲ್ಲೆಯವರೆಲ್ಲ ಮಾತಾಡ್ತಾ ಇದ್ದಾರೆ, ಮಂಡ್ಯಕ್ಕೆ ನೀವು ಎಷ್ಟು ಹೆಚ್ಚು ಅಗ್ರಸ್ಥಾನ ತಗೊಬಿಟ್ಟಿದ್ದೀರಿ, SC ST ಕೋಟೆ ಎಲ್ಲ ನೀವು ತಗೊಬಿಟ್ಟಿದ್ದೀರಿ ಅಂತ ನಮಗೆ ಫೋನ್ ಮಾಡಿ ಮಾತಾಡ್ತಾ ಇದ್ದಾರೆ. ಆ ಹೆಮ್ಮೆ ನಮಗೆ ಕೊಟ್ಟಂಥ ಈ ನಾಯಕರಿಗೆ ವಿಶೇಷ ಗಮನ ಸಲ್ಲಿಸ್ತೀವಿ. ಜೊತೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬ್ರಿಗೂ ಕೂಡ ನಾವು, ಯಾಕಂದರೆ ಅವರೇ ಪ್ರಮುಖವಾಗಿ ನಮಗೆ ನೇಮಕಾತಿ ಮಾಡಿರುವಂಥದ್ದು, ಆ ಕಾರಣಕ್ಕಾಗಿ ಅವ್ರಿಗೂ ಕೂಡ ನಾವು ಸಮುದಾಯದ ಪರವಾಗಿ ಅಭಿನಂದಿಸ್ತೀವಿ. ಜೊತೆಗೆ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ದಲಿತ ಚಳವಳಿ ಜೀವಂತವಾಗಿದೆ ಅಂತಂದರೆ ಅದಕ್ಕೆ ನಮ್ಮ ಗುರುಪ್ರಸಾದ್ ಕೆರಗೋಡವರು ವಿದ್ಯಾರ್ಥಿ ದಶೆಯಲ್ಲಿ ಚಳುವಳಿಯನ್ನು ನಾರಾಯಣವರ ನೇತೃತ್ವದಲ್ಲಿ ಒಪ್ಕೊಂಡು ಇವತ್ತು ರಾಜ್ಯ ಮಟ್ಟದಲ್ಲಿ ಇವತ್ತು 65 ವರ್ಷ ವಯಸ್ಸು, ಆರೋಗ್ಯ ಸಮಸ್ಯೆ ಇದೆ. ಹಲವಾರು ಏಳುಗಳನ್ನು ಕಂಡು ಕೂಡ ಇಳಿ ವಯಸ್ಸಿನ ರಾಜ್ಯ ಸುತ್ತಕೊಂಡು ಸಮುದಾಯದ ವಿಚಾರದಲ್ಲಿ ಯಾವುದೇ ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ, JDS ಸರ್ಕಾರ ಇರಲಿ, BJP ಸರ್ಕಾರ ಇರಲಿ, ಪಾಲಿಸಿ ಮ್ಯಾಟ್ರು ಬಂದಂಥ ಸಂದರ್ಭದಲ್ಲಿ ಮುಂಚೂಣಿಯಲ್ಲಿ ಎಲ್ಲ ರಾಜ್ಯದ ಸಂಘಟನೆ, ದಲಿತ ಸಂಘಟನೆ ಮುಖಂಡರುಗಳನ್ನು ಒಂದು ಕಡೆ ಸಭೆ ಸೇರಿ ಒಕ್ಕೂಟ ಮಾಡಿ ಒಂದು ರಾಜ್ಯಾದ್ಯಂತ ಒಂದು ಹೋರಾಟ ಮಾಡೋದ್ರ ಮೂಲಕ ಕಾಯ್ದೆಗಳು ಆಗಿರೋ ಕಾರಣ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುಪ್ರಸಾದ್ ಕೆರಗೋಡು ಕೂಡ ಒಬ್ಬರು ಕಾರಣ.